ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to ಈಡಿಗಾ'ಸ್ ಮನೆ ರುಚಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾರ್ಲಿ ಕಿಚಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಾರ್ಲಿ ಕಿಚಡಿ ಮಾಡೋದಕ್ಕೆ ನಾನು ಬಳಸ್ತಾ ಇರೋದು 1 ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ, 1 ಕಪ್ಪು ಬಾರ್ಲಿ ತೊಗೊಂಡಿದ್ದೀನಿ, ಒಂದು 15 ಬೀನ್ಸ್ ತೊಗೊಂಡಿದ್ದೀನಿ, 2 ಕ್ಯಾರೆಟ್ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ, 1 ಈರುಳ್ಳಿ ತೊಗೊಂಡಿದ್ದೀನಿ, 4 ಸ್ಪೂನ್ ತುಪ್ಪ, 3 ಸ್ಪೂನ್ ಎಣ್ಣೆ, 1 ಸ್ಪೂನು ಜೀರಿಗೆ, 1 ಸ್ಪೂನು ಮೆಣಸು, ಕಾಳು ಮೆಣಸು ತೊಗೊಂಡಿದ್ದೀನಿ, ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊತೀನಿ. ಮಾಡೋದು ಯಾವ ರೀತಿ ಅಂತ ನಾನು ತೋರಿಸ್ತೀನಿ. ಒಳಕಲ್ಗೆ ನಾನು ಜೀರಿಗೆ ಹಾಕ್ತಾಯಿದ್ದೀನಿ, 1 ಸ್ಪೂನ್ ಅಷ್ಟು, 1.5 ಸ್ಪೂನ್ ಹಾಕಿದ್ದೀನಿ. ಮತ್ತು ಮೆಣಸು ಹಾಕ್ತಾಯಿದ್ದೀನಿ. ಈ ಸ್ವಲ್ಪ ಅರ್ಧಂಬರ್ಧ ಜಜ್ಜಿಟ್ಕೋಬೇಕು. ಈಗ ನಾನು ಕುಕ್ಕರ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು 4 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ಕಿಚಡಿಗೆ. 4 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಲಿ. ಕಾದಿದೆ ಇವಾಗ ಎಣ್ಣೆ ತುಪ್ಪ. ಈಗ ನಾನು ಜೀರಿಗೆನೂ ಮತ್ತು ಮೆಣಸು ಕುಟ್ಟಿಟ್ಕೊಂಡಿರೋದನ್ನು ನಾನೀಗ ಇದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅರ್ಧಂಬರ್ಧ ಕುಟ್ಟಿಟ್ಕೊಂಡಿದ್ದೀನಿ, ಇದೇ ಸಾಕಾಗುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಭಾಳ ಹೊತ್ತೇನು ಬೇಯಬೇಕಾಗಿಲ್ಲ, ಹಿಂದಿಂದೇನೆ ಹಾಕ್ಬಿಟ್ರೆ ಆಯಿತು. ತರಕಾರಿ ಇದೆಲ್ಲ ಹಾಕ್ಬಿಟ್ಟು ಬೇಕಾದರೆ ಹಸಿ ಬಟಾಣಿ ಅಂಥದ್ದು ಏನಾದರೂ ಇದ್ದರೆ ಹಾಕ್ಕೋಬೋದು. ನಾನು ಹೆಸ್ರುಬೇಳೆ ಹಾಕ್ತಾಯಿದ್ದೀನಿ. ಹೆಸ್ರುಬೇಳೆ 1 ಕಪ್ಪು, ಅಕ್ಕಿ 1 ಕಪ್ ಹಾಕ್ತಾಯಿದ್ದೀನಿ. ಬೀನ್ಸ್ ಹಾಕ್ತಾಯಿದ್ದೀನಿ ಈಗ. ಈಗ ನಾನು ಅರಶಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ ಎಷ್ಟು ಬೇಕಷ್ಟು. ಬಾಯಲ್ಲಿ ಹುಣ್ಣಾಗಿರಲಿ, ಅಲ್ಸರ್ ಥರ ಆಗಿರಲಿ, ಎಲ್ಲದಕ್ಕೂ ಒಳ್ಳೇದಿದು. ನಾವು ಈ ಥರ ಫುಡ್ ಬೇಕಾದ್ರೂ ಈ ಥರ ಕಿಚಡಿ ಮಾಡ್ಬೋದು, ಮೊಸರನ್ನ ಮಾಡ್ಬೋದು. ಇಲ್ಲಾಂದರೆ ನಾವು ಸ್ವಲ್ಪ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಬಿಟ್ಟು ಅದನ್ನು ಡೈಲಿ ಗಂಜಿ ಥರ ಮಾಡ್ಕೊಂಡು ಕುಡಿಬೋದು. ಕಾಫಿ ಟೀ ಬದಲಿಗೆ ಇದನ್ನು ಕುಡಿಬೋದು. ಈಗ ನೋಡಿ ಫ್ರೆಂಡ್ಸ್, ಈಗ ಇದು ತರಕಾರಿ ಎಲ್ಲ ಹಾಕಿದ್ದೀನಿ.
ಇವಾಗ ನಾನು ಅಕ್ಕಿ ಹಾಕ್ತಾ ಇದ್ದೀನಿ. ಈ ಥರ ಇರುತ್ತೆ ನೋಡಿ, ಇದು ಬಾರ್ಲಿ ಅಕ್ಕಿ. ಇದು ಗೋಧಿ ಥರ ಇರುತ್ತೆ, ಸಣ್ಣದಾಗಿರುತ್ತೆ. ಒಂದು 3-4 ಸಲ ತೊಳೆದು ಇಟ್ಕೊಂಡಿದ್ದೀನಿ ಇದನ್ನು. ಇವಾಗ ನಾನು ಹೆಸರುಬೇಳೆ ಹಾಕ್ತಿದ್ದೀನಿ ಅದೇ ಮೆಜರ್ಮೆಂಟಲ್ಲಿ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ತೀವಲ್ಲ, ಹೆಸರುಬೇಳೆನೂ ಅಕ್ಕಿ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ತುಂಬ ಉದುರುದ್ರಾಗಿ ಚೆನ್ನಾಗಿರುತ್ತೆ ಬಾರ್ಲಿ ಅಕ್ಕಿದು ಕಿಚಡಿ. ನಿಮ್ಗೆ ಬೇಕಾದರೆ ಲಾಸ್ಟಿಗೆ ನೀವು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬೋದು. ನಾನೇನು ಆ್ಯಡ್ ಮಾಡ್ತಾಯಿಲ್ಲ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಒಂದೆರಡು ಕಡ್ಡಿ. ಸಣ್ಣೂರಿನಲ್ಲೇ ಇದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕಿದು ಅಕ್ಕಿ ಹಾಕಿದ್ಮೇಲೆ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇನ್ನು ಸಮ್ಮರ್ ಸ್ಟಾರ್ಟ್ ಆಯಿತು, ಬೇಸಿಗೆನಲ್ಲಿ ಇದು ಬಾರ್ಲಿ ತುಂಬ ಯೂಸ್ ಆಗುತ್ತೆ. ಮತ್ತು ಈಗ ಶುಗರು ಮತ್ತು BP ಅಂತ ಈ ಥರ ಇರೋರೆಲ್ಲ ಡೈಲಿ ಮಾತ್ರೆಗಳು ಯೂಸ್ ಮಾಡ್ತಾ ಇರ್ತಾರೆ. ಯಾವುದೇ ಪೇಷೆಂಟ್ ಆಗಲಿ ಬಾರ್ಲಿ ತುಂಬ ಒಳ್ಳೇದಿದು. ನಾವು ಇದೇನು ಕಿಚಡಿ ಇದೇನು ಮಾಡ್ಕೊಂಡು ತಿನ್ನೋಕ್ಕಲ್ಲ ಅಂತಂದ್ರೂ ಒಂದೊಂದು ಸ್ಪೂನಷ್ಟು ರಾತ್ರಿ ಟೈಮ್ ನೆನೆಸ್ಬಿಟ್ಟು ಬೆಳಗ್ಗೆ ಹೊತ್ತು ನೀರು ಕುಡಿದ್ರೂ ಆಯಿತು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ಥರ ಯೂಸ್ ಮಾಡಿ, ಇದು ಸಮ್ಮರಲ್ಲಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ದೇಹ ತಂಪಾಗಿರುತ್ತೆ. ಬಾರ್ಲಿ, ಹೆಸರುಬೇಳೆ, ಲಾವಂಚ ಬೇರು ಬರುತ್ತೆ, ಅದು ದೇಹ ತುಂಬ ತಂಪು ಮಾಡುತ್ತೆ. ಈಗೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಯ್ತು ಇದೆಲ್ಲನೂ. ಇವಾಗ ನಾನು ಇದಕ್ಕೆ 5 ಕಪ್ಪು ನೀರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈಗ 2 ಕಪ್ಪು ಇದಾಯಿತು, ಇದಕ್ಕೆ 1 ಟು ಡಬಲ್ ಹಾಕಿದೆ. ಮತ್ತು ತರಕಾರಿ ಹಾಕಿರ್ತೀವಲ್ಲ, 5 ಕಪ್ ಹಾಕಿದರೆ ಕರೆಕ್ಟು ಅಳತೆ ಮೆಜರ್ಮೆಂಟ್ ಬರುತ್ತೆ. 2, 3, 4, 5. ನಾನು ಟೇಸ್ಟಿಗೆ ಎಷ್ಟು ಬೇಕೋ ನೋಡ್ಕೊಂಡು ಉಪ್ಪು ತಗೊಳ್ರಿ ನೀವು. ನಾನು ಇದು 2.5 ಸ್ಪೂನಷ್ಟು ತಗೊಂಡಿದ್ದೀನಿ ಉಪ್ಪು. ಇದು ಕಲ್ಲುಪ್ಪು, ರಾಕ್ ಸಾಲ್ಟ್ ಅಂತ ಇದಾಕ್ತಾಯಿದ್ದೀನಿ. ಸ್ವಲ್ಪ ಕುದೀಲಿ, ಆಮೇಲೆ ಲಿಡ್ ಕ್ಲೋಸ್ ಮಾಡ್ತೀನಿ ಫ್ರೆಂಡ್ಸ್. ಈಗ ಕುದೀತಾ ಇದೆ. ಈಗ ನಾನು ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ ಹಾಕಿಸ್ತೀನಿ ಇದನ್ನು. ಈಗ ಲಿಡ್ ಕ್ಲೋಸ್ ಮಾಡಿ 3 ವಿಷಲ್ ಹಾಕಿಸ್ತೀನಿ. ಪ್ರೆಷರ್ ಹೋಗಿದೆ ಫ್ರೆಂಡ್ಸ್. ಈಗ ನೋಡಿ ಈ ಥರ ಆಗಿದೆ. ನೋಡಿ ಯಾವ ರೀತಿ ಆಗಿದೆ ಅಂತ, ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ಮೊಸರು ಹಾಕೊಂಡಾದರೂ ತಿನ್ಬೋದು, ಇಲ್ಲ ಬೇಳೆ ಸಾರು ಹಾಕೊಂಡು ತಿನ್ಬೋದು, ಇಲ್ಲ ಚಟ್ನಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕೊಂಡು ತಿನ್ಬೋದು. ಸರ್ವ್ ಮಾಡ್ತಾಯಿದ್ದೀನಿ ನಾನೀಗ. ಈ ರೀತಿ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಹಾಗೆ ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.